ರಾಮನು ಹೇಗೆ ಸಾವನ್ನಪ್ಪಿದರು ಎಂದು ನಿಮಗೇನಾದರೂ ಗೊತ್ತಾ? ಶ್ರೀರಾಮನು ಎಂದರೆ ಎಲ್ಲರಿಗೂ ಅತಿಯಾದ ಪ್ರೀತಿ. ಆದರೆ ರಾಮನು ಹೇಗೆ ಈ ಲೋಕವನ್ನು ಬಿಟ್ಟು ಹೊರಟು ಹೋದರು ಎಂದು ಯಾರಿಗೂ ಗೊತ್ತಿಲ್ಲ. ಹಾಗೆ ಲಕ್ಷ್ಮಣ ಹೇಗೆ ಸಾವನ್ನಪ್ಪಿದರು? ಹನುಮಂತನ ಕಣ್ತಪ್ಪಿಸಿ ರಾಮನು ಏಕೆ ತನ್ನ ಪ್ರಾಣ ತ್ಯಾಗ ಮಾಡಿದರು? ರಾಮನನ್ನು ಉಳಿಸಿಕೊಳ್ಳಲು ಹನುಮಂತನ ಪರದಾಟ ಹೇಗಿತ್ತು ಅಂತ ಕೇಳಿದ್ರೆ ನಿಜಕ್ಕೂ ಕಣ್ಣಲ್ಲಿ ನೀರು ಬರುತ್ತೆ. ಈ ರೀತಿ ಶ್ರೀರಾಮನ ಕೊನೆಯ ದಿನಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ಶ್ರೀರಾಮನು ರಾವಣನನ್ನು ಸಂಹಾರ ಮಾಡುತ್ತಾರೆ. ಇನ್ನೇನು ತ್ರೇತಾಯುಗ ಮುಗಿದು ಹೋಗುವ ಸಮಯ ಬರುತ್ತೆ. ಶ್ರೀರಾಮನು ಸಾವನ್ನಪ್ಪುವ ಸಮಯ ಕೂಡ ಹತ್ತಿರ ಬರುವುದರಿಂದ ಬ್ರಹ್ಮದೇವ ಮತ್ತು ಶಿವನು ಇಬ್ಬರು ಯಮನಿಗೆ ನೀನು ಶ್ರೀರಾಮನ ಹತ್ತಿರ ಹೋಗುವ ಸಮಯ ಬಂತು ಎಂದು ಹೇಳುತ್ತಾರೆ. ಆದರೆ ಯಮಧರ್ಮರಾಜ ಎಷ್ಟೇ ಪ್ರಯತ್ನ ಮಾಡಿದರೂ ರಾಮನ ಹತ್ತಿರ ಹೋಗೋದಾಗಿರಲಿ, ಕನಿಷ್ಠ ಅವರ ರಾಜ್ಯಕ್ಕೆ ಕಾಲಿಡಲು ಆಗಲಿಲ್ಲ. ಯಾಕಂದ್ರೆ ರಾಮನ ಭಕ್ತ ಹನುಮನು ಯಾವಾಗಲೂ ರಾಮನ ಜೊತೆಗೆ ಇರುತ್ತಾ ರಾಮನಿಗೆ ಏನೇ ಸಮಸ್ಯೆ ಬಂದರೂ ಮೊದಲು ನನ್ನನ್ನು ದಾಟಿ ನಂತರ ರಾಮನ ಹತ್ತಿರ ಹೋಗಬೇಕು ಅಂತ ಯಮನನ್ನು ತಡೆಯುತ್ತಿದ್ದ. ಇದರಿಂದ ಒಂದು ದಿನ ರಾತ್ರಿ ಶಿವನು ರಾಮನ ಕನಸಿನಲ್ಲಿ ಬಂದು, ನಿನ್ನ ಅವತಾರ ಕೊನೆಗೊಳ್ಳುವ ಸಮಯ ಬಂತು ರಾಮ, ಯಮನು ನಿನ್ನ ರಾಜ್ಯದ ಹೊರಗೆ ನಿನಗಾಗಿ ಕಾಯುತ್ತಿದ್ದಾರೆ, ಆದರೆ ನಿನ್ನ ಪ್ರಾಣಕ್ಕೆ ಹನುಮಂತನು ಅಡ್ಡವಾಗಿ ನಿಂತಿದ್ದಾನೆ ಎಂದರು. ಆಗ ರಾಮನಿಗೆ ಎಲ್ಲವೂ ಅರ್ಥವಾಗಿ ಹನುಮಂತನ ಕಣ್ತಪ್ಪಿಸಿ ನಾನು ಪ್ರಾಣವನ್ನು ಬಿಡುವುದಾದರೂ ಹೇಗೆ ಎಂದುಕೊಳ್ಳುತ್ತಾ ಮರುದಿನ ರಾಮನು ಸೀತೆ ಕೊಟ್ಟಿರುವ ಉಂಗುರವನ್ನು ತೆಗೆದುಕೊಂಡು ಒಂದು ರಂಧ್ರದಲ್ಲಿ ಹಾಕಿ ಹನುಮಂತನನ್ನು ಕರೆಯುತ್ತಾರೆ. ಹನುಮಂತ, ನನ್ನ ಸೀತೆ ಕೊಟ್ಟಿರುವ ಉಂಗುರ ಅಕಸ್ಮಾತ್ ಆಗಿ ಈ ರಂಧ್ರದಲ್ಲಿ ಬಿದ್ದು ಹೋಯಿತು, ನೀನು ಹೋಗಿ ನನ್ನ ಉಂಗುರವನ್ನು ತೆಗೆದುಕೊಂಡು ಬರ್ತೀಯಾ ಅಂತ ಕೇಳುತ್ತಾರೆ. ಆಗ ಹನುಮಂತನು, ಪ್ರಭು ನೀವು ಅಪ್ಪಣೆ ಕೊಟ್ಟರೆ ಸಾಕು, ನಾನು ಈಗಲೇ ತೆಗೆದುಕೊಂಡು ಬರ್ತೀನಿ ಅಂತ ತನ್ನ ದೇಹವನ್ನ ಚಿಕ್ಕದಾಗಿ ಮಾಡಿಕೊಂಡು ಆ ರಂಧ್ರದ ಒಳಗೆ ಹಾರುತ್ತಾನೆ. ಹಾಗೆ ಹೋಗುತ್ತಾ ಹೋಗುತ್ತಾ ಅದು ಅವನನ್ನ ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋಗುತ್ತೆ. ಅಲ್ಲಿ ನಾಗಲೋಕಕ್ಕೆ ರಾಜನಾಗಿರುವ ನಾಗರಾಜ ಕಾಣುತ್ತಾನೆ. ಅವರ ಹತ್ತಿರ ಹೋಗಿ ನಮಸ್ಕರಿಸಿ ನಾಗರಾಜ ರಾಮನ ಉಂಗುರ ಒಂದು ರಂಧ್ರದಲ್ಲಿ ಬಿದ್ದು ಅದು ಈ ಪಾತಾಳ ಲೋಕಕ್ಕೆ ಬಂತು, ಆ ಉಂಗುರ ಎಲ್ಲಿದೆ ಅಂತ ನಿಮ್ಗೇನಾದ್ರೂ ಗೊತ್ತಾ ಅಂತ ಹೇಳಿದಾಗ, ಓಹೋ, ಆ ಶ್ರೀರಾಮನ ಉಂಗುರವ, ಅದು ಎಲ್ಲಿದೆ ಎಂದು ನನಗೆ ಗೊತ್ತು, ನನ್ನ ಜೊತೆಗೆ ಬಾ ಎಂದು ಹೇಳಿ ಒಂದು ಗುಹೆಗೆ ಕರೆದುಕೊಂಡು ಹೋಗಿ ಈ ಗುಹೆಯಲ್ಲಿ ನಿನ್ನ ಶ್ರೀರಾಮನ ಉಂಗುರಗಳು ಇವೆ ಎಂದು ಹೇಳಿದರು. ಉಂಗುರಗಳ? ನನಗೆ ಬೇಕಿರೋದು ನನ್ನ ಶ್ರೀರಾಮನ ಉಂಗುರ ಅಷ್ಟೇ ಎಂದು ಒಳಗೆ ಹೋಗಿ ನೋಡಿದಾಗ ಹನುಮಂತನು ಆಶ್ಚರ್ಯ ಪಡುತ್ತಾನೆ. ಯಾಕಂದ್ರೆ ಆ ಗುಹೆಯೊಳಗೆ ಒಂದಲ್ಲ ಎರಡಲ್ಲ ಲಕ್ಷಾಂತರ ಉಂಗುರಗಳು ಇರುತ್ತವೆ. ಅವೆಲ್ಲವೂ ಒಂದೇ ರೀತಿಯಲ್ಲಿ ಇರುತ್ತವೆ. ಆಗ ಹನುಮಂತನು ನಗುತ್ತಾ, ನನಗೆ ತಿಳಿಯದ ನನ್ನ ಶ್ರೀರಾಮನ ಉಂಗುರ ಯಾವುದು ಎಂದು ಉಂಗುರವನ್ನ ಹುಡುಕಲು ಶುರು ಮಾಡುತ್ತಾನೆ. ಅಯೋಧ್ಯೆಯಲ್ಲಿ ಹನುಮಂತನು ಇಲ್ಲವೆಂದು ತಿಳಿದು ಇದೇ ಸರಿಯಾದ ಸಮಯ ಎಂದು ಯಮನು ಋಷಿಯ ವೇಷ ಧರಿಸಿ ಶ್ರೀರಾಮನ ಹತ್ತಿರ ಹೋಗಿ, ರಾಮ, ಇಂದು ನಾನು ಏಕಾಂತವಾಗಿ ನಿನ್ನ ಹತ್ತಿರ ತುಂಬಾ ಮುಖ್ಯವಾದ ವಿಷಯ ಮಾತನಾಡೋದಿದೆ. ನಾವು ಮಾತನಾಡಿಕೊಳ್ಳುವ ಸಮಯದಲ್ಲಿ ಯಾರಾದರೂ ಮಧ್ಯದಲ್ಲಿ ಬಂದು ಅಡ್ಡಿ ಮಾಡಿದರೆ ನೀನು ಅವರಿಗೆ ಮರಣದಂಡನೆ ಕೊಡಬೇಕು ಅಂತ ಯಮನು ಹೇಳಿದಾಗ ರಾಮನು ಒಪ್ಪಿ ಲಕ್ಷ್ಮಣನನ್ನು ಕರೆದು, ಇದರ ಜವಾಬ್ದಾರಿ ನಿನ್ನದು, ನೀನು ದ್ವಾರದ ಹತ್ತಿರ ಹೋಗಿ ಎಂತಹದೇ ಸಮಯ ಬಂದರೂ ಯಾರನ್ನೂ ಕೂಡ ಒಳಗಡೆ ಬಿಡಬೇಡ ಎಂದು ಹೇಳಿದರು. ಆವಾಗ ಲಕ್ಷ್ಮಣ ಸರಿ ಅಣ್ಣ ಎಂದು ದ್ವಾರದ ಹತ್ತಿರ ಕಾವಲಾಗಿ ನಿಂತನು. ಒಳಗಡೆ ಋಷಿಯ ವೇಷದಲ್ಲಿದ್ದ ಯಮನು ರಾಮನ ಹತ್ತಿರ, ಸ್ವಾಮಿ, ಶಿವನು ಮತ್ತು ಬ್ರಹ್ಮನ ಆಜ್ಞೆಯಿಂದಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ. ನೀವು ರಾಮನ ಅವತಾರ ಎತ್ತೋಕೆ ಕಾರಣವಾಗಿದ್ದ ಕಾರ್ಯ ಇಲ್ಲಿಗೆ ಮುಗಿಯಿತು. ಇನ್ನು ನೀವು ಇಲ್ಲಿಂದ ಹೊರಡಬೇಕಿದೆ, ವಿಷ್ಣು ರೂಪಕ್ಕೆ ಬದಲಾಗಬೇಕಿದೆ ಎಂದನು. ಅದಕ್ಕೆ ಸರಿ ಯಮ ಎಂದು ಹೇಳುತ್ತಿರುವಾಗ ಅದೇ ಸಮಯಕ್ಕೆ ಕೋಪಿಷ್ಠನಾದ ದುರ್ವಾಸ ಮುನಿಯು ರಾಮನ ಹತ್ತಿರ ಮಾತನಾಡಲು ಬರುತ್ತಿರುತ್ತಾರೆ. ಆಗ ಲಕ್ಷ್ಮಣನು, ಸ್ವಾಮಿ, ಈಗ ನಿಮ್ಮನ್ನ ಒಳಗೆ ಬಿಡಲು ಸಾಧ್ಯವಿಲ್ಲ ಎಂದು ದುರ್ವಾಸ ಮುನಿಯನ್ನ ಅಲ್ಲೇ ತಡೆಯುತ್ತಾರೆ. ಆಗ ದುರ್ವಾಸ ಮುನಿ ಬಲು ಕೋಪದಿಂದ, ನಾನು ಅಷ್ಟು ದೂರದಿಂದ ಶ್ರೀರಾಮನ ಹತ್ತಿರ ಮಾತನಾಡಲು ಬಂದರೆ ನೀನು ನನ್ನನ್ನು ಒಳಗೆ ಬಿಡದೆ ತಡೆಯುತ್ತಿದ್ದೀಯ.
ಇದರಿಂದ
ಶ್ರೀರಾಮನು ನನಗೆ ತುಂಬಾ ಅವಮಾನವನ್ನು ಮಾಡಿದಂತಾಗುತ್ತೆ. ನನ್ನನ್ನು ಒಳಗಡೆ ಬಿಡದೆ ಹೋದರೆ ನಾನು ರಾಮನನ್ನು ಶಾಪಗ್ರಸ್ತನಾಗಿ ಮಾಡುತ್ತೇನೆ ಎಂದನು. ನನ್ನ ಅಣ್ಣನಿಗೆ ತೊಂದರೆಯಾಗುವುದನ್ನ ಲಕ್ಷ್ಮಣನು ಎಂದಿಗೂ ಒಪ್ಪುವುದಿಲ್ಲ. ಹಾಗಂತ ಒಳಗಡೆ ಹೋದರೆ ಮರಣದಂಡನೆಯಾಗುತ್ತೆ. ಇದರಿಂದ ಲಕ್ಷ್ಮಣನಿಗೆ ಏನು ತೋಚದೆ ಅಣ್ಣನನ್ನು ಪಾರು ಮಾಡೋಕೆ ತಾನೇ ಪ್ರಾಣ ತ್ಯಾಗ ಮಾಡೋಕೆ ಮುಂದಾಗಿ ಒಳಗಡೆ ಬಂದು ತಲೆಬಾಗಿ ದುರ್ವಾಸ ಮುನಿ ಬಂದಿದ್ದಾರೆ ಎಂದನು. ಲಕ್ಷ್ಮಣನು ಒಳಗಡೆ ಬಂದಿದ್ದನ್ನ ಕಂಡು ರಾಮನು, ಅಯ್ಯೋ ಲಕ್ಷ್ಮಣ, ಎಂತಹ ಕೆಲಸವನ್ನ ಮಾಡಿಬಿಟ್ಟೆ, ನಿನಗೆ ತಿಳಿಯದ ಒಳಗಡೆ ಬಂದರೆ ಏನಾಗುತ್ತೆ ಎಂದು. ಈಗ ನಾನೇ ನಿನಗೆ ಮರಣದಂಡನೆ ಕೊಡಬೇಕು ಅಂತ ನೊಂದುಕೊಳ್ಳುತ್ತಾ ತನ್ನ ಗುರುವಾದ ವಶಿಷ್ಠ ಮುನಿಯನ್ನ ಕೇಳಿಕೊಳ್ಳುತ್ತಾರೆ. ಆಗ ರಾಮ, ನೀನು ಲಕ್ಷ್ಮಣನಿಗೆ ಮರಣದಂಡನೆ ಕೊಡುವ ಅವಶ್ಯಕತೆ ಇಲ್ಲ. ಯಾವಾಗಲೂ ನಿನ್ನ ಪಕ್ಕದಲ್ಲೇ ಇರುವ ಲಕ್ಷ್ಮಣನು ನಿನ್ನಿಂದ ದೂರವಾದರೆ ಅವನಿಗೆ ಮರಣಕ್ಕೆ ಸಮಾನ.
ಅದೇ
ಆದ್ದರಿಂದ ಅವನನ್ನು ರಾಜ್ಯದಿಂದ ಬಹಿಷ್ಕಾರ ಮಾಡು ಸಾಕು ಎಂದು ಸಲಹೆ ನೀಡಿದನು. ಇದನ್ನ ಕೇಳಿದ ಲಕ್ಷ್ಮಣನು, ನಿನ್ನಿಂದ ದೂರ ಇರುವುದಕ್ಕಿಂತ ಸತ್ತು ಹೋಗುವುದು ಮೇಲು ಅಲ್ಲವಾ ಅಣ್ಣ ಎಂದು ಹೇಳಿ ಹರಿಯುವ ನದಿಯಲ್ಲಿ ಜಲಸಮಾಧಿಯಾಗಿ ಹೋಗುತ್ತಾನೆ.
ಆ ವಿಷಯ
ಕೇಳಿದ ರಾಮನು ನೋವಿನಿಂದ ಕುಗ್ಗಿ ಹೋಗಿ, ಲಕ್ಷ್ಮಣನು ಇಲ್ಲದೆ ಹೋದರೆ ಇನ್ನು ನಾನೇಕೆ, ನಾನು ಕೂಡ ಜಲಸಮಾಧಿಯಾಗಬೇಕೆಂದು ತೀರ್ಮಾನಿಸುತ್ತಾರೆ. ಇನ್ನು ಈ ಕಡೆ ಪಾತಾಳ ಲೋಕದಲ್ಲಿರುವ ಹನುಮಂತನು ಯಾವ ಉಂಗುರವನ್ನು ನೋಡಿದ್ರೂ ನನ್ನ ಶ್ರೀರಾಮನ ಉಂಗುರದಂತೆಯೇ ಇದೆಯಲ್ಲ ಅಂತ ಹುಡುಕಿ ಹುಡುಕಿ ಸಾಕಾಗಿ, ಓ ನಾಗರಾಜ, ಯಾವ ಉಂಗುರವನ್ನು ನೋಡಿದ್ರೂ ನನ್ನ ಶ್ರೀರಾಮನ ಉಂಗುರದಂತೆಯೇ ಇದೆಯಲ್ಲ, ಅಷ್ಟಕ್ಕೂ ಇಷ್ಟೊಂದು ಉಂಗುರಗಳು ಇಲ್ಲಿ ಹೇಗೆ ಬಂದವು ಎಂದು ಕೇಳಿದಾಗ, ಅಯ್ಯೋ ಹನುಮ, ಇವೆಲ್ಲವೂ ಶ್ರೀರಾಮನ ಉಂಗುರಗಳೇ. ಇಂದು ಶ್ರೀರಾಮನು ನಿನಗೆ ತಿಳಿಸದೆ ಪ್ರಾಣ ತ್ಯಾಗ ಮಾಡುತ್ತಿದ್ದಾರೆ. ನಿನಗೆ ವಿಷಯ ತಿಳಿದರೆ ನೀನು ಅದಕ್ಕೆ ಅಡ್ಡಿಪಡಿಸುವೆ ಎಂಬ ಕಾರಣಕ್ಕೆ ನಿನ್ನನ್ನು ಇಲ್ಲಿಗೆ ಬರುವ ಹಾಗೆ ಮಾಡಲಾಗಿದೆ ಎಂದು ಹೇಳುತ್ತಿದ್ದಂತೆ ಹನುಮಂತನು, ಅಯ್ಯೋ ನನ್ನ ರಾಮ, ಇಂದು ನನ್ನನ್ನು ಬಿಟ್ಟು ಹೋಗುತ್ತಿದ್ದಾರಾ, ಅದನ್ನ ಹೇಗಾದರೂ ತಡೆಯಲೇಬೇಕು ಅಂತ ಕೈಗೆ ಸಿಕ್ಕ ಒಂದು ಉಂಗುರವನ್ನ ಎತ್ತಿಕೊಂಡು ವೇಗವಾಗಿ ಅಯೋಧ್ಯೆಗೆ ಓಡೋಡಿ ಬರ್ತಾನೆ. ಅಯೋಧ್ಯೆಯಲ್ಲಿ ಎಷ್ಟು ಹುಡುಕಿದರೂ ಶ್ರೀರಾಮನು ಎಲ್ಲಿಯೂ ಕಾಣಲಿಲ್ಲ. ಅದೇನೇ ಆದ್ರೂ ನನ್ನ ಪ್ರಭು ರಾಮನನ್ನು ಉಳಿಸಿಕೊಳ್ಳಬೇಕೆಂದು ಗಾಳಿಯಲ್ಲಿ ಎಗರುತ್ತಾ ಹುಡುಕುತ್ತಿರುವಾಗ ಹರಿಯುವ ನದಿಯಲ್ಲಿ ಶ್ರೀರಾಮನು ಜಲ ಸಮಾಧಿಯಾಗುತ್ತಿರುವುದು ಕಂಡು ಬರುತ್ತದೆ. ತಕ್ಷಣ ಅತಿ ವೇಗವಾಗಿ ಓಡಿ ಬರುವಷ್ಟರಲ್ಲಿ ಶ್ರೀರಾಮನು ಹನುಮಂತನನ್ನು ನೋಡುತ್ತಾ ಜಲ ಸಮಾಧಿಯಾಗುತ್ತಾರೆ. ಇದನ್ನೆಲ್ಲ ಕಂಡ ಹನುಮ ರಾಮ ಪ್ರಭು ಎಂದು ಜೋರಾಗಿ ಅಳುತ್ತಾನೆ. ಅಯ್ಯೋ, ಇವೆಲ್ಲವೂ ನನ್ನ ತಪ್ಪೆ, ನನಗೆ ಬುದ್ಧಿ ಇಲ್ಲ, ಒಂದು ನಿಮಿಷದಲ್ಲಿ ಬರ್ತೀನಿ ಎಂದು ಹೇಳಿ ಹೋದವನು ಎಷ್ಟೊಂದು ಸಮಯ ವ್ಯರ್ಥ ಮಾಡಿಬಿಟ್ಟೆ ಎಂದು ಅಳುತ್ತಾನೆ. ಈ ಒಂದು ಹನುಮಂತನ ನೋವು ಮುಗಿಲು ಮುಟ್ಟುತ್ತೆ. ಅಷ್ಟರಲ್ಲಿ ರಾಮನು ವಿಷ್ಣುವಿನ ರೂಪ ಪಡೆದು ಹನುಮನ ನೋವನ್ನು ಕಂಡು ಪ್ರತ್ಯಕ್ಷರಾಗಿ, ಹನುಮ, ಇದರಲ್ಲಿ ನಿನ್ನ ತಪ್ಪು ಯಾವುದೂ ಇಲ್ಲ, ನೀನು ಎಷ್ಟೇ ಪ್ರಯತ್ನ ಮಾಡಿದರೂ ನಡೆಯುವುದನ್ನ ತಡೆಯೋಕೆ ಸಾಧ್ಯವಿಲ್ಲ. ಹನುಮನು, ಪ್ರಭು, ನಾನು ನಿಮ್ಮ ಜೊತೆಗೆ ಇರಲು ನಿಮ್ಮೊಂದಿಗೆ ಬರುತ್ತೇನೆ ಎಂದನು. ಆಗ ಬೇಡ ಹನುಮ, ನಿನ್ನಂತ ಭಕ್ತನು ಈ ಭೂಮಿಯ ಮೇಲೆ ಧರ್ಮದ ರಕ್ಷಣೆ ಮಾಡಬೇಕು, ನೀನು ಎಂದಿಗೂ ಚಿರಂಜೀವಿಯಾಗಿರು ಎಂದನು. ಈ ರೀತಿಯಾಗಿತ್ತು ಭೂಮಿಯ ಮೇಲೆ ರಾಮನ ಅವತಾರ. ಈ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ. Thank you for watching.